ನೂತನವಾಗಿ ಏನು ಪಟ್ಟಣ ಪಂಚಾಯತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆ ಒಂದು ಪದಗ್ರಹಣ ಕಾರ್ಯಕ್ರಮದಲ್ಲಿ ಆ, ವಿಜಯಪುರ ಜಿಲ್ಲೆ ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ವಿಶ್ವನಾಥ್ ಪಾಟೀಲ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಮಾತನಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀನಿ. ಸರ್, ಮೊದಲನೇದಾಗಿ ಈ ಒಂದು ಆ, ಪದಗ್ರಹಣ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಾಲಾಗಿದೆ, ಇದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಒಟ್ಟಿನಲ್ಲಿ ಹೇಳೋದಾತಂದ್ರೆ ಈ ಇಲೆಕ್ಷನ್ ಆಗಿ ಎರಡೂವರೆ ಮೂರು ವರ್ಷ ಆಗಿತ್ತು. ಈಗೇನು ಈ ಅಧ್ಯಕ್ಷ ಉಪಾಧ್ಯಕ್ಷ ಕೆಟಗರಿ ಸಲುವಾಗಿ ಏನು ಲೇಟ್ ಆಗಿತ್ತು, ಆ ಲೇಟ್ ಆದ ಪ್ರಯುಕ್ತ ಈಗೇನಿದು ಮತ್ತೆ ಸ್ಟೇ ಆಗಿ ಕೋರ್ಟಿಗೆ ಹೋಗಿ ಅದೆಲ್ಲ ಸ್ಟೇ ವೇಕೆಂಟ್ ಆಗಿ ಈಗೇನದು ಟೂ ಎ ಹಾಗೂ ಜನರಲ್ ಅಂತೇಳಿ ಬಂದಿತ್ತು. ಇದ್ರಾಗ ಟೂ ಎ ಹಾಗೂ ಜನರಲ್ ಡಾಕ್ಟರ್ ಮೇತ್ರಿ ಅವರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಶೇಖನಗೌಡ ಬಿರಾದರವರು ಉಪಾಧ್ಯಕ್ಷರಾಗಿ ಈಗ ಆಯ್ಕೆ ಆಗ್ಯಾರ. ಶಿವಾನಂದ ಪಾಟೀಲ್ರ ಅನುಯಾಯಿಗಳಾಗಿದ್ದು ಇದು ಕಾಂಗ್ರೆಸ್ದಲ್ಲಿ ಏನು ಹನ್ನೆರಡು ಜನ ಕಾಂಗ್ರೆಸ್ ಸದಸ್ಯರಿದ್ದಾರೆ, ನಾಲ್ಕು ಜನ ಜೆ ಡಿ ಎಸ್ಸಿನ ಸದಸ್ಯರಿದ್ದಾರೆ, ಹದಿನಾರು ಜನ ಆ ಪಕ್ಷ ಈ ಪಕ್ಷ ಅಲ್ಲಾರ್ದೆ ಹದಿನಾರು ಜನ ನಾವು ಒಂದೇ ಅನ್ಕೊಂಡು ಈ ಊರ ಅಭಿವೃದ್ಧಿ ಸಲುವಾಗಿ ಅವರೆಲ್ಲರೂ ಪಣ ತೊಟ್ಟು ಕೆಲಸ ಮಾಡ್ಬೇಕಂತೇಳಿ ನಾವು ಊರಿನ ಹಿರಿಯರಾಗಿ ಒಂದು ಮಾತು ಹೇಳ್ತೇನೆ.
ಅದೇ ರೀತಿ ಆ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಊರಿನ ಹಿರಿಯರಾಗಿರ್ತಕ್ಕಂಥ ರಾಜೇಂದ್ರ ಪಾಟೀಲ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಈ ಒಂದು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥವ್ರಿಗೆ ಯಾವ ರೀತಿ ಒಂದು ಸಲಹೆಯನ್ನು ನೀಡ್ತಾರೆ ಅನ್ನೋದು ಕೇಳೋಣ ಬನ್ನಿ. ಸರ್, ಈಗ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಕೂಡ ಆಯ್ತು, ಅವ್ರ ಬಗ್ಗೆ ಯಾವ ರೀತಿ ಒಂದು ಸಲಹೆ ಸೂಚನೆಗಳನ್ನು ತಮ್ಮ ಅವಶ್ಯಕತೆ ಇರುತ್ತೆ?
ಏನು ಅವಶ್ಯಕತೆ ಏನು ಇಲ್ಲ ರೀ. ಅದ್ರೊಳಗೆ ಎಲ್ಲರೂ ಹೊಂದಾಣಿಕೆಯಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಸಾರ್ವಜನಿಕರು ಇದೆಲ್ಲ ಕೆಲಸ ಸರಿಯಾಗಿ ಮಾಡಬೇಕು. ಸಮಯ ಸರಿಯಾಗಿ ಕೆಲಸ ಮಾಡಿದರೆ ಒಂದು ಗ್ರಾಮ ಪಂಚಾಯತಿ ಅದ್ರದ್ದಾದ್ರೂ ಒಂದು ಗೌರವ ಉಳಿತದ, ಎಲ್ಲ ಸದಸ್ಯರದ್ದು ಒಂದು ಗೌರವ ಉಳಿತದ, ಊರಿಂದು ಒಂದು ಗೌರವ ಉಳಿತದ. ಅದಕ್ಕೆ ಎಲ್ಲ ಸದಸ್ಯರಿಗೆ ಹೇಳೋದಿಷ್ಟೇ, ಅವರು ಯಾವುದೂ ತಾರತಮ್ಯ ಭೇದ ಭಾವ ಅಂತ ಮಾಡ್ಲಾರ್ದೇನೆ ಯಾರೇ ಬರಲಿ ಪಂಚಾಯತಿಗೆ, ಊರಿನ ನಾಗರಿಕರು ಅವ್ರದ್ದು ಕೆಲಸ ಸಮಯಕ್ಕೆ ಸರಿಯಾಗಿ ಮಾಡಿಕೊಡ್ಬೇಕು ಮತ್ತು ಯಾವುದು ಭ್ರಷ್ಟಾಚಾರಕ್ಕೆ ಆಸ್ಪದ ಕೊಡಬಾರ್ದು ಅಂತ ನನ್ನೊಂದು ಅಭಿಪ್ರಾಯ. ಅದೇ ಅವ್ರಿಗೆ ಸಲಹೆ ಸೂಚನೆ. ಉಳ್ಕದಂತೂ ನಮ್ಮ ವಿಶ್ವನಾಥ್ ಗೌಡ ಪಾಟೀಲ್ ಅವರೆಲ್ಲ ತಮಗೆ ಹೇಳ್ಯಾರ ರೀ. ನನ್ನ ಸೂಚನೆ ಇಷ್ಟೇ ರೀ.
ಓಕೆ, ಏನು ಸರ್ಕಾರದಿಂದ ಏನೋ ಒಂದು ಮೂಲಭೂತ ಸೌಕರ್ಯ ಆಗಿರ್ಬೋದು, ಯಾವುದೇ ರೀತಿಯ ಪ- ಯೋಜನೆಗಳು ಬಂದರೂ ಕೂಡ ಕಟ್ಟೆ ಕಡೆ ಮನುಷ್ಯನಿಗೆ ಕೂಡ ಅದು ಮುಟ್ಟಬೇಕು ಅನ್ನೋದು ಮಾತು ಶ್ರೀಗಳದ ಕೂಡ ಆಗಿರುವಂಥದ್ದು. ಅದೇ ರೀತಿಯ ಮಾಜಿ ಪ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ರಾಜನ್ ಪಾಟೀಲ್ ಅವರು ಕೂಡ ಹೇಳಿರುವಂಥದ್ದು. ಕ್ಯಾಮ್ರಾಮನ್ ಕಲ್ಮೇಶ್ ಜೊತೆ Shivanand Bhajantri, Zee Kannada news, Vijayapura.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.